ನಾನ್ ಕೈವಾಡ ಇದ್ದೀ ನೂರ ಮುಂಚೆ ನಾನ್ ಕೊಡ್ತೀನಿ ಏಳದ್ ಮುಂಚೆ ನಾನ್ ಬೇರೆಯವ್ರ ತರ ಅಲ್ಲ ನಾನ್ ಬೇರೆಯವ್ರ ತರ ರಾಜಕಾರಣಿ ಅಲ್ಲ ಬರೇ ಮೊದ್ಲೇ ಬಾರಿ ನಾನು ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವಾಗ ನನ್ ಮೊದ್ಲೇ ಬಾರಿ ಅವಕಾಶ ಸಿಕ್ತು ಮಂತ್ರಿಯಾಗಿ ಮಂತ್ರಿ ಆಗಿದೆ ನಾನು ಫಸ್ಟ್ ಬಾರಿ ಎಮ್ ಎಲ್ ಎ ಫಸ್ಟ್ ಬಾರಿ ಮಂತ್ರಿ ಆಗಿದೆ ಈಗ ಮಂತ್ರಿ ಆಗಿ ಎಷ್ಟೋ ಮಾಡ್ತಾರೆ ಗೊತ್ತಿದೆ ನನ್ ಮಂತ್ರಿ ಆಗಿದ್ದಿ ಆರೇ ತಿಂಗಳಲ್ಲಿ ಕುಮಾರಸ್ವಾಮಿ ಒಂದ್ ಕಾರ್ಯಕ್ರಮ ಬಂದಿಲ್ಲ ಅಂತ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವ್ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವ್ ನಾನು ಬರೇ ಒಂದ್ ಕಾರ್ಯಕ್ರಮ ಬೆಂಗಳೂರಲ್ಲಿ ಇದ್ಕೊಂಡು ಕಾರ್ಯ ಒತ್ತಡ ಇರ್ತದೆ ಬೇರೆ ಕಾರ್ಯಕ್ರಮ ಇರ್ತದೆ ಏನೂ ಕಾರ್ಯಕ್ರಮ ಇಲ್ಲ ಮನೆಯಲ್ಲಿ ಇದ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟವ್ ನಾನು ನಾನು ಇದಾರೆ ಅನ್ಕೊಂಡು ಕುತ್ಕೊಂಡು ನಾನು ಸರ್ ನಾನು ಹೇಳ್ತಲ್ಲ ನನ್ನ ಕೈ ಮಾಡೋದಕ್ಕೆ ನೂರು ಅವ್ರು ಹೇಳ್ಬೇಕಾಗಿಲ್ಲ ನಾನೇ ಕೊಡ್ತೀನಿ ನನಗೆ ನನ್ ಕಾನ್ಫಿಡೆನ್ಸ್ ಇದೆ ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ ಅದು ಯಾರು ಹೇಳ್ತಾ ಇಲ್ಲ ಎಸ್ ಹೇಳ್ತಾರೆ ಸರ್ ಅಲ್ಲಿ ಬಡೂರ್ ತಗೋ ದುಡ್ಡು ತೊಗೊಳದ ಸರ್ ತೋ ಯಾರು ಎನಿ ಬಡಿ ಎನಿ ಬಡಿ ನಾನೇನು ನಾನು ಹೇಳ್ತಲ್ಲ ನಾನು ಸತ್ಯ ಅಸ್ತಾರ ಅಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು ಅವ್ರವ್ರ ಅಭಿಪ್ರಾಯಿ ನಾನು ಏನು ಒಂದ್ ನಿಮಿಷ ಅವ್ರ ಅಭಿಪ್ರಾಯ ಅವ್ರು ಹೇಳ ಅವರು ಹೇಳಿದ್ದಾರೆ ಹೇಳ್ಕೊಳ್ಳಿ ಈಗ ಏನು ನಾನು ಹೇಳ್ತಾ ಇಲ್ವಾ ನಾನು ಹೇಳ್ತಾ ಇಲ್ವಾ ಅವ್ರು ಆಡಿಯ ಅವ್ರದೇ ಅವರೇ ಹೇಳಿದ್ದಾರೆ ನಾನು ಇವತ್ತು ಅವ್ರು ಮಾತಾಡ್ತಿದ್ದೀನಿ ಅಂದ್ರೆ ಯಾರಂತ ಹೇಳಲಿ ಅವರು ಹೇಳ್ಬೇಕಾನೆ ನಾನು ಸಚಿವ ಆಗಿದ್ದೀನಿ ನನ್ಗೆ ಕೇಳ್ಬೇಕಾನೆ ಇಂತ ಅವ್ರ ಪಂಚಾಯತಿ ಅವ್ರು ಪಂಚಾಯತ್ ಅವ್ರು ಅವ್ನು ಯಾರು ತಗೊಂಡ್ ಬಂದಿದ್ದಾರೆ ಅವ್ನ ಇರ್ತಾನೆ ಅಧ್ಯಕ್ಷ ಅವ್ನ್ ಕರ್ಕೊಂಡ್ ಬಂದ್ ಯಾರು ದುಡ್ಡು ತಗೊಂಡೋಗಿದೇಳ್ಬೇಕಾರೆ ಅವ್ರು ಬಂದ್ ಹೇಳ್ರೆ ಇಂಥವ್ರು ತಗೊಂಡಿದ್ದಾರೆ ಇಪ್ಪತ್ನಾಲ್ಕು ಗಂಟೆ ನಾವು ಕೊಂಡ್ಬೋದು ಫೋರ್ ಅವರ್ಸ್